ಓಡಾಡಿ ಮನೆಗೆ ವಾಪಸ್ ಬಂದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಷ್ಟು ಸರಿ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ಕೇಳಿದ್ದೇವೆ. ನಮಗನಿಸ್ತದೆ ಬಹುಶಃ ಯತ್ರ ನಾರ್ಯಸ್ತು ದೇವತಾ ತತ್ರ ವಿಚಾರ ನಾವೆಲ್ಲರೂ ಯತ್ರ ನಾರ್ಯಸ್ತು ಪೂಜ್ಯಂತು ರಮಂತೆ ತತ್ರ ದೇವತಾ ಅಂತೇಳಿ. ಬಹುಶಃ ಈ ದೇಶದಲ್ಲಿರ್ತಕ್ಕಂಥ ದೇಶವನ್ನ ಭಾರತ ಮಾತೆ ಅಂತೇವೆ, ಕರ್ನಾಟಕದಲ್ಲಿರ್ತಕ್ಕಂಥ ರಾಜ್ಯದ ಭುವನೇಶ್ವರಿಗೆ ಕನ್ನಡ ಮಾತೆ ಅಂತೇವೆ, ನಾವು ನಡೆದಾಡ್ತಕ್ಕಂಥ ಭೂಮಿಗೆ ಭೂಮಿ ತಾಯಿ ಅಂತೇವೆ. ಇಂತಹ ತಾಯಿಗಳ ಮೇಲೆ ನಿರಂತರವಾಗಿ ಅಕ್ರಮಣ ನಡೀತಕ್ಕಂಥದ್ದು ಖಂಡನಾರ್ಹ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಬಂಧುಗಳೇ, ನಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಸಿದ್ದರಾಮ ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾನೆ, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರುತ್ತ, ತಾ ಮಾಡಿದ ಹೆಣ್ಣು ಶಿವ ತಲೆಯನ್ನೇರುತ್ತ, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರುತ್ತ, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆ ಸೇರುತ್ತ. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಶ್ರೀ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಲ್ಲನ ಪರಿಯತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕೇಳಿದ್ದೇವೆ. ವಚನಕಾರರ ವಿರುದ್ಧವಾಗಿ ನಡೆಯುವಂತ ಈ ಕೃತ್ಯ ಏನಿದೆ ನಾವೆಲ್ಲರೂ ಕೂಡ ಖಂಡಿಸಬೇಕು. ಸಹೋದರಿ ಸ್ನೇಹ ಹಿರೇಮಠ ಅವರು ಬಹುಶಃ ಒಬ್ಬ ಕಾಲೇಜು ವಿದ್ಯಾರ್ಥಿನಿ. ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಬೆಳಗ್ಗೆ ತಂದೆ ತಾಯಿಗೆ ಕೊಟ್ಟಿರ್ತಕ್ಕಂಥ ಉಪಹಾರ ತಿನ್ಕೊಂಡು ವಾಪಸ್ ಕಾಲೇಜ್ ಬಂದಿರ್ತಕ್ಕಂಥ ಮಗಳು ಮನೆಗೆ ವಾಪಸ್ ಹೋಗ್ಲಿಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು, ಯಾವ ಕಾರಣಕ್ಕಾಗಿ ಅಂತೇಳಿ. ಬಹುಶಃ ಲವ್ ಜಿಹಾದಂತ ಇತ್ತೀಚಿನ ಕೃತ್ಯಗಳು ಹೆಸರಿನೆಲ್ಲ ಸುಳ್ಳು ಹೇಳ್ತಾರೆ. ಮೊದಲು ಅಖಿಲೇಶ್ ಅಂತೇಳಿ ಪ್ರಾರಂಭದಲ್ಲಿ ತಮ್ಮ ಹೆಸರನ್ನ ಸುಳ್ಳು ಹೇಳೋದ್ರ ಮುಖಾಂತರ ಇವತ್ತು ಜಿಹಾದ್ಗೆ ಸಿಲುಕಿಸುವಂತ ಕೆಲಸವನ್ನ ಕೆಲವು ಷಡ್ಯಂತ್ರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ. ಯಾವ ನೇಹ ಹಿರೇಮಠ ಅವ್ರನ್ನ ಹತ್ಯೆ ಮಾಡಿರ್ತಕ್ಕಂಥ ಫಯಾಜ್ ಆ ಜಿಹಾದಿ ಮತ್ತೆ ಆ ರೀತಿ ಮತಾಂಧತೆ ಹಿನ್ನೆಲೆಯಿಂದ ಬಂದಿರತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದು ಇವತ್ತೆಲ್ಲರೂ ಕೂಡ ಮಾತಾಡ್ತಾರೆ. ಅವರ ಚಾರಿತ್ರ್ಯವನ್ನ ಪರಿಶೀಲನೆ ಮಾಡಿದಾಗ ಇಂಥ ಕೃತ್ಯವನ್ನ ಅನೇಕ ಪ್ರಯತ್ನ ಮಾಡಿ ಕೊನೆಗೆ ನೇಹ ಹಿರೇಮಠ ಅವರು ಕಾಲೇಜು ಆವರಣದಲ್ಲಿ, ನಿಜವಾಗ್ಲೂ ಕಾಲೇಜು ಆವರಣದಲ್ಲಿ ಆ ವಿದ್ಯಾರ್ಥಿಯನ್ನ ಹತ್ಯೆ ಮಾಡಿರ್ತಕ್ಕಂಥದ್ದನ್ನು ಇಡೀ ವಿದ್ಯಾರ್ಥಿ ಸಮೂಹ, ಉಪನ್ಯಾಸಕರ ಸಮೂಹ ನೋಡಿದ್ರು ಕೂಡ ಈ ಕೃತ್ಯವನ್ನ ಖಂಡಿಸಲಿಕ್ಕೆ ನಿಜವಾಗ್ಲೂ ಕೂಡ ರಾಜ್ಯದ ನಾಡಿನ ಎಲ್ಲ ಹಿಂದೂಪರ ಸಂಘಟನೆಗಳು, ಕಾಲೇಜು ವಿದ್ಯಾರ್ಥಿ.
ಜಾಗೃತರಾಗ್ರಿ. ಯಾಕಂದ್ರೆ ನೀವೆಲ್ಲ ಪೌಡ ವ್ಯವಸ್ಥೆಗೆ ಬಂದಿದ್ದೀರಿ. ನಿಮ್ಮಿಂದಲೇ ಪ್ರತಿ ಊರಲ್ಲೂ ಮನೆ ಮನೆಗೆ ಹೋಗಿ ಇವತ್ತು ಈ ಸರ್ಕಾರ ಇವತ್ತರೆಗೂ ಸಹ ಸಿದ್ದರಾಮಯ್ಯ ಹೋಗಿಲ್ಲ, ಗೃಹ ಮಂತ್ರಿ ಹೋಗಿಲ್ಲ, ತನ್ನ ಸ್ವಂತ ಕಾರ್ಪೊರೇಟರ್ ಮಗಳು ಮತ್ತೆ ಕೊಲೆ ಆದ್ರೂ ಸಹ ಹೋಗಿಲ್ಲ. ಇನ್ನು ನಾಳೆ ಸಹ ಇಲ್ಲಿರ್ತಕ್ಕಂಥ ಶಾಂತಗೌಡರ ಮಗಳು ಬಿಡ್ತಾರಾ, ಮಂಜಪ್ಪವ್ರ ಮಗಳು ಬಿಡ್ತಾರಾ, ಕಾಂಗ್ರೆಸ್ ಮುಖಂಡರ ಮಗಳು ಬಿಡ್ತಾರಾ? ಯಾರು ಬಿಡಲ್ಲ. ಬಲಿಷ್ಠಾಗವರು ಅಷ್ಟೇ. ಅವರು ಯಾವ ಸಂವಿಧಾನನಿಲ್ಲ. ಸೋದರರೇ, ರಾಮನ ಆದರ್ಶವಾಗಿ ಬಾಳೋಣ. ಆದ್ರಿಂದ ಎಲ್ಲರೂ ಇವತ್ತು ಏನು ಈ ಒಂದು ನೇಹಾಳಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಅಣ್ಣ ಇಡೀ ರಾಜ್ಯಾದ್ಯಂತ ಇವತ್ತು ಆ ತಾಯಿಗೆ ಗೌರವ ಸಲ್ಲಿಸಿ ಆ ತಾಯಿಗೆ ಆತ್ಮಕ್ಕೆ ಶಾಂತಿ ಕೋರಿ ಏನಿದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸಂಘಟನೆಗಳು ಬಂದು ಬೆಂಬಲ ಕೋರಿದ್ದಾರೆ. ಹಾಗೆ ಅವರೆಲ್ಲರಿಗೂ ಸಹ ಈ ಒಂದು ನೇಹ ಆತ್ಮಕ್ಕೆ ಶಾಂತಿ ಕೋರಿ ಪ್ರತಿಭಟನೆ.